ನಾಚಪ್ಪನ ದೃಷ್ಟಿಹರಣ & ದೇವಿಯ ಮೊದಲ ಆದೇಶ. ಆ ಕಲ್ಲು ಸಾಮಾನ್ಯವಲ್ಲ, ಅದು ಜೀವಂತವಾಗಿ ಮೇಲೇಳುತ್ತಿದ್ದದ್ದು. ಮತ್ತೆ ನಾಚಪ್ಪ ಧ್ವನಿಗಳಿಲ್ಲದ ಕತ್ತಲಿಯಲ್ಲಿ ಯಾರು ಅದು ಎಂದು ಅತ್ತಾಗ ಕಾಡನ್ನೇ ಕಂಪಿಸಿದ ಮೃದು ದೈವಿಕ ಸ್ವರ ಕೇಳಿಬಂತು. ಯಾರು ಆ ಸ್ವರ? ಏನು ಹೇಳಿತು? ಸುಮಾರು ಎಂಟುನೂರು ವರ್ಷಗಳ ಹಿಂದಿನ ಕಾಲ. ಆಗ ಇಂದಿನ ದೇವಾಲಯ ಇರುವ ಜಾಗದಲ್ಲಿ ಯಾವುದೂ ಏನೂ ಇರಲಿಲ್ಲ. ಕಟ್ಟಡಗಳೂ ಇಲ್ಲ, ಮನೆಗಳೂ ಇಲ್ಲ. ಎಲ್ಲೆಲ್ಲೂ ಕಾಡು, ಭೂಮಿಯ ಮೇಲೊಂದು ಅಚ್ಚರಿ ಮೌನ. ದೊಡ್ಡ ದೊಡ್ಡ ಮರಗಳು ಆಕಾಶಕ್ಕೆ ನಿಂತಂತೆ. ಮಧ್ಯಾಹ್ನದ ಹೊತ್ತಲ್ಲೂ ಕತ್ತಲೆಯಂತೆ ಕಾಣುವಷ್ಟು ದಟ್ಟ ಕಾಡು ತುಂಬಿತ್ತು. ಆ ಕಾಡಿನ ಮಧ್ಯದಲ್ಲಿ ದನ, ಕುರಿ, ಹಸುಗಳನ್ನು ಮೇಯಿಸಿಕೊಂಡು ಜೀವನ ನಡೆಸುತ್ತಿದ್ದ ಒಬ್ಬ ಸರಳ ಮನುಷ್ಯ ನಾಚಪ್ಪ. ಅವನಿಗೆ ಶ್ರೀಮಂತಿಕೆಯಾಗಲಿ, ದೊಡ್ಡ ಕುಟುಂಬವಾಗಲಿ, ಜಮೀನಾಗಲಿ ಏನೂ ಇರಲಿಲ್ಲ. ಅವನ ಬದುಕಿನ ಆಧಾರವೇ ಅವನು ಮೇಯಿಸುತ್ತಿದ್ದ ಜಾನುವಾರುಗಳು. ದಿನಪೂರ್ತಿ ಕಾಡಿನೊಳಗೆ ಸುತ್ತಾಡಿ ರಾತ್ರಿ ಹಳ್ಳಿಗೆ ಹಿಂತಿರುಗುವ ನಾಚಪ್ಪನ ಜೀವನ ಹೀಗೆ ಸಾಗುತ್ತಿತ್ತು. ಒಂದು ದಿನ ಮಧ್ಯಾಹ್ನಕ್ಕೆ ಬಿಸಿಲು ತೀವ್ರವಾಗಿದ್ದಾಗ ಯಾವಾಗಲೂ ಹೋದಂತೆ ನಾಚಪ್ಪ ತನ್ನ ಜಾನುವಾರುಗಳಿಗೆ ಹುಲ್ಲು ತಿನ್ನಲು ಬಿಡಿಸಿ ದೊಡ್ಡ ಮರದ ನೆರಳಿನಲ್ಲಿ ಮಲಗಲು ಹೋದ. ಗಾಳಿ ನೆಮ್ಮದಿಯಾಗಿತ್ತು. ಕಾಡಿನಿನ ಮೌನವು ಮೋಹಗೊಳ್ಳಿಸುವಂತಿತ್ತು. ನಾಚಪ್ಪ ಕಣ್ಣು ಮುಚ್ಚುತ್ತಿದ್ದಂತೆಯೇ ಹಠಾತ್ ಅವನ ತಲೆಯ ಕೆಳಗಿನ ನೆಲದಲ್ಲಿ ಏನೋ ಭೂಮಿ ಚಲಿಸಿದಂತಾಯಿತು. ಘರ್ಷಣೆ, ಕಂಪನ, ಯಾರೋ ಭೂಮಿಯನ್ನು ಒಡೆದು ಮೇಲಕ್ಕೆ ಬರುತ್ತಿರುವಂತಹ ಭಾವ. ಕಣ್ಣು ತೆರೆದು ನೋಡಿದಾಗ ನಾಚಪ್ಪ ಬೆಚ್ಚಿಬಿದ್ದ. ಅವನ ತಲೆಯ ಕೆಳಗೆ ಮಣ್ಣು ಒಡೆದು ಒಂದು ಕಲ್ಲಿನಾಕಾರದ ವಸ್ತು ಮೆಲ್ಲಗೆ ಮೇಲಕ್ಕೆ ಉದ್ಭವಿಸಿ ನಿಂತಿತ್ತು. ಅದು ಸಾಮಾನ್ಯ ಕಲ್ಲಲ್ಲ, ಜೀವ ತುಂಬಿದಂತೆ, ಯಾರೋ ನಿಂತಂತೆ, ಸ್ಪಂದಿಸುತ್ತಿರುವಂತೆ. ನಾಚಪ್ಪ ಭಯದಿಂದ ನಡುದ.
ಏನಿದು? ಭೂತವಾ, ಮೃಗವಾ?
ಎಂಬ ಗಾಬರಿ ಅವನನ್ನು ಆವರಿಸಿತು. ಆ ಕಾಲದಲ್ಲಿ ಕಾಡುಮೃಗಗಳ ಭಯ ಎಲ್ಲರಿಗೂ ಇದ್ದುದರಿಂದ ನಾಚಪ್ಪ ತನ್ನ ಬಳಿಯಿಟ್ಟುಕೊಂಡಿದ್ದ ಗಂಡಾಗೊಡ್ಲಿಯನ್ನು ತೆಗೆದು ಭಯದಿಂದ ಅದಕ್ಕೆ ಎಸೆದ. ಅದು ಆಗಲೇ ಸಂಭವಿಸಿತು. ನಾಚಪ್ಪನಿಗೂ ಅವನ ದನ, ಹಸು, ಕುರಿಗಳಿಗೂ ಕತ್ತಲೆ. ಎಲ್ಲವೂ ಕತ್ತಲಾಗಿತ್ತು. ಕಣ್ಣು ಕಾಣದಂತಾಗಿದೆ. ಅವನಿಗೆ ಏನೂ ಗೋಚರಿಸಲಿಲ್ಲ. ಗಾಬರಿ, ಅಳು, ನಡುಕ್
ನಾನು ಏನು ತಪ್ಪು ಮಾಡಿದೆ?
ಎಂಬ ಯೋಚನೆ ಅವನನ್ನು ಕಾಡಿತು. ಆತನು ಮಣ್ಣಿನಲ್ಲಿ ಕೈಜೋಡಿಸಿ ಅಳುತ್ತಾ ದೇವರಲ್ಲಿ ಪ್ರಾರ್ಥಿಸಲು ಆರಂಭಿಸಿದ.
ನನಗೆ ಗೊತ್ತಿಲ್ಲ ದೇವ್ರೆ, ಆ, ಯಾವ ದೈವ ಶಕ್ತಿಯೋ, ನನ್ನ ತಪ್ಪಾದ್ರೂ ಕ್ಷಮಿಸು.
ಅವನು ಹೃದಯದಿಂದ ಪ್ರಾರ್ಥಿಸಿದ. ಅದಾಗ ಮೃದು, ದೈವಿಕ, ಆಕಾಶವನ್ನು ತುಂಬುವಂತಹ ಸ್ವರ ಕೇಳಿಬಂತು.
ನಾಚಪ್ಪ, ಭಯಪಡಬೇಡ. ನಾನು ಈ ಗ್ರಾಮದಲ್ಲಿ ಉತ್ತರಾಭಿಮುಖವಾಗಿ ನೆಲೆಸಿರುವ ಚೌಡೇಶ್ವರಮ್ಮ. ನೀನು ನನ್ನನ್ನು ಕಲ್ಲೆಂದು ಭಾವಿಸಿ ಹೊಡೆದಿದ್ದರೂ ನಿನ್ನ ಭಯವನ್ನು ನಾನು ಅರ್ಥ ಮಾಡಿಕೊಳ್ಳುತ್ತೇನೆ. ನನಗಾಗಿ ಇಲ್ಲಿ ಒಂದು ನೆಲೆಯನ್ನು ನಿರ್ಮಿಸು. ಸಪ್ತಮಾತೃಕೆಗಳನ್ನು ಜೊತೆಯಾಗಿ ಪ್ರತಿಷ್ಠಾಪಿಸು. ಇಲ್ಲಿ ಗ್ರಾಮದೇವತೆಯಾಗಿ ಇರುತ್ತೇನೆ. ಇದು ಹಳ್ಳಿಗೂ ನಿನಗೂ ಒಳ್ಳೆಯದಾಗುವುದು.
ತಾಯಿ, ನೀವು ಹೇಳಿದಂತೆ ಮಾಡುತ್ತೇನೆ. ನನ್ನ ಉಸಿರು ಇರುವವರೆಗೆ ನಿಮ್ಮ ಸೇವೆ ಮಾಡುತ್ತಾ ಇರುತ್ತೇನೆ.
ಅವನು ಮಾತು ಮುಗಿಸುತ್ತಿದ್ದಂತೆಯೇ ಅವನ ಕಣ್ಣಿಗೆ ಬೆಳಕು ಹರಿದು ಬಂತು. ನೋಡಿದರೆ ಅವನ ಜಜಾನುವಾರುಗಳಿಗೂ ದೃಷ್ಟಿ ಬಂದಿದೆ. ಇದು ನಾಚಪ್ಪನ ಬದುಕಿನ ಮೊದಲ ದೈವರಕ್ಷಣೆಯ ಅನುಭವ. ಗ್ರಾಮಕ್ಕೆ ಹಿಂತಿರುಗಿ ಎಲ್ಲಾ ವಿಷಯಗಳನ್ನು ಗ್ರಾಮಸ್ಥರಿಗೆ ಹೇಳಿದ. ಅದ್ಭುತ ಕೇಳಿ ಹಳ್ಳಿ ಜನರು ನಾಚಪ್ಪನ ಜೊತೆ ಸೇರಿ ದೇವಾಲಯ ನಿರ್ಮಿಸಲು ಮುಂದಾದರು. ಮಣ್ಣಿನೊಳಗಿಂದ ಸ್ವಯಂ ಉದ್ಭವಿಸಿದ ದೇವಿಯ ಸ್ಥಳ, ಚೌಡೇಶ್ವರಮ್ಮ ತಾಯಿಯ ಆದೇಶ. ಎಲ್ಲರೂ ಸೇರಿ ದೇವಾಲಯ ನಿರ್ಮಾಣ ಪ್ರಾರಂಭವಾಯಿತು. ನೆಕ್ಸ್ಟ್ ಎಪಿಸೋಡ್ನಲ್ಲಿ ದೇವಿಯ ಅನುಗ್ರಹದಿಂದ ನಾಚಪ್ಪ ಸಲ್ಲಿ, ದೇವಿಯ ಅನುಗ್ರಹದಿಂದ ಬಂಗಾರ ಕೆಂಚೇಗೌಡನ ಜನ್ಮ ಹೇಗೆ, ಅವನ ಜೀವನದಲ್ಲಿ ನಡೆದ ಅದ್ಭುತಗಳು ಯಾವವು, ಇನ್ನೂ ದೊಡ್ಡ ಪವಾಡಗಳು ಬರುತ್ತಿವೆ. ಸಬ್ಸ್ಕ್ರೈಬ್ ಮಾಡಿ, ಎಪಿಸೋಡ್ ಟೂ ಮಿಸ್ ಮಾಡಿಕೊಳ್ಳಬೇಡಿ. ಹಾಗೆ ನೀವು ಹೊಲ್ಲಂಬಳ್ಳಿಯ ಶ್ರೀ ಪ್ರಸನ್ನ ಚೌಡೇಶ್ವರಮ್ಮ ದೇವಿಯ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದರೆ ಅಲ್ಲಿ ನಿಮಗೆ ಆದ ದಿವ್ಯ ಅನುಭವವನ್ನು ತಪ್ಪದೆ ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಹಾಗೆ ಕಮೆಂಟ್ಸ್ನಲ್ಲಿ ನಿಮ್ಮಲ್ಲಿ ನಿಮ್ಮ ಊರಿನ ಹೆಸರು ಮತ್ತು ಶ್ರೀ ಪ್ರಸನ್ನ ಚೌಡೇಶ್ವರಮ್ಮ ಎಂದು ಬರೆಯಿರಿ. ದೇವಿಯ ಕೃಪೆ ಎಲ್ಲರ ಮೇಲೂ ಇರಲಿ.